Roaring star Sri Murali ಬರ್ಡೇಗೆ ಇವತ್ತು ಅಭಿಮಾನಿಗಳು ವಿಶೇಷ ಗಿಫ್ಟ್ಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲೊಬ್ಬ ಅಭಿಮಾನಿ ಇದ್ದಾರೆ, ಮಹೇಶ್ ಅನ್ನುವಂಥವ್ರು. ಸೊ ನೋಡ್ತಾ ಇರ್ಬೋದು, ಪ್ರಮುಖವಾಗಿ ಅಂದರೆ ಒಂದು ಕ್ಯೂಟ್ ಆಗಿರ್ತಕ್ಕಂತಹ ನಾಯಿ ಮರಿನ ಇವತ್ತು ಮುರಳಿಯವರ ಬರ್ಡೇ ಗಿಫ್ಟಾಗಿ ಕೊಡ್ತಾ ಇದ್ದಾರೆ. ಸಹಜವಾಗಿ ನಟರಿಗೆ ಒಂದಿಷ್ಟು ಪ್ರಾಣಿಗಳು ಪ್ರೀತಿ ಇರುತ್ತೆ, ಪಕ್ಷಿ ಪ್ರೀತಿ ಇರುತ್ತೆ. ಸೊ ಹೀಗಾಗಿ ಅವರ ಬರ್ಡೇಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡೋಕ್ಕೆ ಅಭಿಮಾನಿ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನೋಡ್ತಾ ಇರ್ಬೋದು, ಇದು ಈಗ ಮುರಳಿಯವ್ರಿಗೆ ಕೊಡೋಕೆ ರೆಡಿ ಆಗಿರ್ತಕ್ಕಂಥದ್ದು. ಮಹೇಶ್, ಸಹಜವಾಗಿ ಅಂದರೆ ಅಭಿಮಾನಿಗಳು ಬೇರೆ ಬೇರೆ ಗಿಫ್ಟ್ ಕೊಡ್ತಾರೆ, ನೀವು ವಿಶೇಷವಾಗಿ ಇದನ್ನು ಸೆಲೆಕ್ಟ್ ಮಾಡಿರುವಂಥದ್ದು ಏನು ಅಂತ?
ಸರ್, ಇವಾಗ ಪ್ರತಿಯೊಬ್ಬ ಅಭಿಮಾನಿನೂ ಬಂದು ಒಂದೊಂದು ಗಿಫ್ಟ್ನ ನಮ್ಮ ಬಾಸ್ಗೆ ಕೊಡ್ತಾರೆ. ಬಟ್ ಆ ಗಿಫ್ಟುಗಳು ಎಲ್ಲೋ ಒಂದು ಕಡೆ ಸೈಡಲ್ಲಿ ಇರುತ್ತೆ ಅನಿಸುತ್ತೆ. ಬಟ್ ನಾವೊಂದು ಜೀವ ಕೊಟ್ಟರೆ ಅದು ಅವರು ನೋಡ್ತಾ ಇದ್ದಾಗೆಲ್ಲ ನಮ್ಗೆ ನೆನಪಿರುತ್ತೆ ಅಂತ ನಮ್ಮ ಟೀಮ್ದು ಒಂದು ಪ್ರಯತ್ನ. ಅವ್ರ ಮನೇಲಿ ಇಬ್ಬರು ಮಕ್ಕಳಿದ್ದಾರೆ, ಅದೇ ಥರ ಇದೊಂದು ಮೂರನೇ ಮಗುವಾಗಿ ನಾವು ಬಾಸ್ಗೆ ನೀಡ್ತಿದ್ದೀವಿ.
ಎಸ್, ಸಹಜವಾಗಿ ಅಂದರೆ ಬೇರೆ ಬೇರೆ ಗಿಫ್ಟ್ಗಳನ್ನು ಕೊಡ್ತಾರೆ, ಇದನ್ನೇ ಪರ್ಟಿಕ್ಯುಲರ್ ನೀವು ಸೆಲೆಕ್ಟ್ ಮಾಡಿದ್ದು ಮತ್ತು ಅವ್ರಿಗೆ ಯಾವತ್ತಾದ್ರು ಹಿಂದೆ ಬೇರೆ ಬೇರೆ ಗಿಫ್ಟ್ಗಳನ್ನು ಕೊಟ್ಟಿದ್ದು ಅಂತ?
ಬೇರೆ ಬೇರೆ ಗಿಫ್ಟೆಲ್ಲ ಮೊದಲಿಂದನೂ ಕೊಟ್ಟಿದ್ದೀವಿ ಹಲವಾರು ವರ್ಷಗಳಿಂದ. ಈ ವಿಶೇಷವಾದ ಗಿಫ್ಟ್ ಏನಕ್ಕೆ ಕೊಡ್ತಾಯಿದ್ದೀವಿ ಅಂದರೆ, ಇದೊಂದು ಒಂದು ಪ್ರಾಣಿ ಏನಕ್ಕೆ ಕೊಡ್ತಾಯಿದ್ದೀವಿ ಅಂದರೆ, ಪ್ರಾಣಿನ ತುಂಬ ಎಲ್ಲರೂ ಪ್ರೀತಿಸ್ತಾರೆ. ಹಂಗೆ ನಾಯಿನೇ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ, ನಮ್ಮ ಬಾಸು ಇದಕ್ಕಿಂತ ತುಂಬ ನಿಯತ್ತಾದವರು. ಸೊ ಅದಕ್ಕೆ ಈ ಪೆಟ್ನ ಅವ್ರಿಗೆ ಡೆಡಿಕೇಟ್ ಮಾಡಬೇಕು ಅಂತ ನಮ್ಮ ಟೀಮಿಂದ ನಾವೆಲ್ಲರೂ ಸೇರಿ ಇದನ್ನ ತಂದಿದ್ದೀವಿ.
Thank you. ಇದಿಷ್ಟು ಅಪ್ಪಟ ಅಭಿಮಾನಿಯವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಅವರಿಗೆ ಈ ಒಂದು ಸ್ಪೆಷಲ್ ಗಿಫ್ಟ್ನ ಇವತ್ತು ಅವ್ರ ಬರ್ಡೇಗೆ ಕೊಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.